ಎಲ್ರಿಗೂ ನಮಸ್ತೆ. ದಿವಸ ಇಡ್ಲಿ, ದೋಸೆ, ಚಪಾತಿ ಇಂಥವೇ ತಿಂದು ಬೇಜಾರಾದಾಗ ದಿಢೀರಂತ ಮಾಡ್ಬೋದಾದ ಒಂದು ಟೇಸ್ಟಿ ರೆಸಿಪಿ ಮಾಡ್ತಾಯಿದ್ದೀನಿ. ಅದಕ್ಕೆ ಆರೋಗ್ಯಕರ ರೆಸಿಪಿ ಇದು. ಒಂದು ಅರ್ಧ ಬಟ್ಲು ರವೆ ಹಾಕಿದ್ದೀನಿ, ಸಣ್ಣ ರವೆ. ಇದಕ್ಕಿಲ್ಲಿ ಒಂದು ಅರ್ಧ ಬಟ್ಲೆ ಮೊಸರು ಸೇರಿಸ್ತಾ ಇದ್ದೀನಿ. ಮೊಸರು ಎಷ್ಟು ಹಾಕಿದ್ರೂ ಚೆನ್ನಾಗಾಗುತ್ತೆ. ಅದಕ್ಕೆ ಇಲ್ಲಿ ಸ್ವಲ್ಪ ನೀರು ಹಾಕೋಣ. ಒಂದು ಕಾಲು ಬಟ್ಲಿಗಿಂತ ಸ್ವಲ್ಪ ಕಡಿಮೆ ನೀರು ಮೊಸರು ಹಾಕಿರೋದ್ರಿಂದ ಸಾಕಾಗುತ್ತೆ ಇಷ್ಟು. ಇದಕ್ಕೆ ಉಪ್ಪು ಸೇರಿಸ್ಬಿಡೋಣ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಸ್ವಲ್ಪ ಮಿಕ್ಸ್ ಮಾಡೋಣ. ಇನ್ನು ಸ್ವಲ್ಪ ನೀರು ಹಾಕಿ ಇವಾಗ ಕಲಸಿದ್ದೀನಿ. ಈ ಅದಕ್ಕೆ ರೆಡಿಯಾಗಿದೆ. ಇದನ್ನು ಒಂದು 10ರಿಂದ 15 ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಇವಾಗ 15 ನಿಮಿಷ ನೆಂದಿದೆ. ಇದಕ್ಕೆ ನಾವು ಹಸಿರು ಮೆಣಸಿನ್ಕಾಯಿ ಏನು ಒಂದು 3 ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ಪುಡಿ ಬೇಕಾದರೆ ಹಾಕಿಬೋದು. 3 ಮೆಣಸಿನ್ಕಾಯಿ ಹಾಕಿಬಿಟ್ಟು ತರಿ ತರಿಯಾಗಿ ಪುಡಿ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ. ಅರಿಶಿನ ಪುಡಿ ಹಾಕಿದ್ದೀನಿ. ತುಂಬ ತೆಳ್ಳಗೂ ಅಲ್ಲ, ಗಟ್ಟಿಗೂ ಅಲ್ಲ, ಆ ಥರ ಕಲಿಸ್ಕೋಬೇಕು. ಇವಾಗ ತರಕಾರಿ ಸೇರಿಸೋಣ. ಈ ಥರ ಉದ್ದ ಪೀಸ್ ಮಾಡಿದ್ದು ಕ್ಯಾರೆಟು ಮತ್ತು ಇಲ್ಲಿ ಸ್ವಲ್ಪ ಕ್ಯಾಬೇಜ್ ಇದೆ. ಇಲ್ಲಿ ಉದ್ದ ಪೀಸ್ ಮಾಡಿರೋದು ಈರುಳ್ಳಿ ಹಾಕ್ಯಂತ ಇದ್ದೀನಿ. ಇವಾಗ ಕೊತ್ತಂಬರಿನೂ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಆ ಪಾತ್ರೆಯಲ್ಲಿ ಕಲ್ಸೋಕ್ಕಾಗಲಿಲ್ಲ, ದೊಡ್ಡ ಪಾತ್ರೆಗೆ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ಆಯಿತು ತರಕಾರಿ ಇರೋದ್ರಿಂದ. ಇವಾಗ ಈ ಲೆವೆಲಿಗೆ ಕಲಸಿದ್ದೀನಿ. ತುಂಬ ತೆಳ್ಳಗೂ ಅಲ್ಲ, ದಪ್ಪಕ್ಕೂ ಅಲ್ಲ, ಆ ಒಂದು ಲೆವೆಲಿಗೆ ಕಲಸಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಈನೋ ಪುಡಿ ಹಾಕ್ಬಿಡೋಣ. ಈನೋ ಪುಡಿ ಇಲ್ಲ ಅಂದರೆ ಅಡುಗೆ ಸೋಡಾನೇ ಹಾಕಬೇಕು. ಸ್ವಲ್ಪ ಸ್ವಲ್ಪ ಇದು ಪೂರ್ತಿ ಹಾಕಿಲ್ಲ ನಾನು, ಒಂದು ಮುಕ್ಕಾಲು ಭಾಗ ಇತ್ತು ಅದನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಲೆ ಮೇಲೆ ತವ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ ನಮಗೆ. ಇವಾಗ ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿತಾ ಇದೆ. ಜೀರಿಗೆನೂ ಹಾಕಿಬಿಡೋಣ. ಒಂದು ಸ್ಪೂನ್ ಜೀರಿಗೆನೂ ಹಾಕಿದ್ದೀನಿ. ಜೀರಿಗೆ ಸ್ವಲ್ಪ ಹೆಚ್ಚಿಗೆನೂ ಹಾಕ್ಬೋದು. ಮತ್ತು ಇಲ್ಲಿ ಸ್ವಲ್ಪ ಹಿಂಗು ಸೇರಿಸೋಣ. ಹಿಂಗು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಉದ್ದಿನಬೇಳೆ ಹಾಕೋಣ.
ಎಳ್ಳು ಹಾಕಿದ್ದೀನಿ, ಸ್ವಲ್ಪ ಉದ್ದಿನ ಬೇಳೆನೂ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಫ್ರೈ ಮಾಡೋಣ, ಸ್ವಲ್ಪ ಫ್ರೈ ಮಾಡೋಣ ಇದನ್ನೆಲ್ಲ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಸೇರಿಸ್ಬಿಡೋಣ. ಇದಕ್ಕೆ ಸ್ವಲ್ಪ ಉಪ್ಪು ಎಲ್ಲ ನಾವು ಇವಾಗಲೇ ನೋಡ್ಬೋದು, ಸ್ವಲ್ಪ ಹಸಿದೆ ನೋಡಿದರೆ ಗೊತ್ತಾಗುತ್ತೆ ಉಪ್ಪು ಖಾರ ಎಲ್ಲ. ಇದು ನಮಗೆ ಕರೆಕ್ಟ್ ಆಗಿದೆ. ಇವಾಗೆಲ್ಲ ಹಾಕಿದ್ದೀನಿ. ಈ ಥರ ಎಲ್ಲ ಚೆನ್ನಾಗಿ ಸಮ ಮಾಡೋಣ. ನಮಗೆ ಉಪ್ಪು ಎಲ್ಲ ನೋಡಿದೆ, ಸ್ವಲ್ಪ ಹಸಿದೇನೆ, ಕರೆಕ್ಟಾಗಿದೆ. ಇವಾಗ ಸಮ ಮಾಡಿಬಿಟ್ಟು ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಪ್ಲೇಟ್ ಮುಚ್ಚಿಬಿಟ್ಟು ನಿಧಾನೂರಿನಲ್ಲಿ ಬೇಯಿಸೋಣ. ಇವಾಗ 3 ನಿಮಿಷ ಬಿಟ್ಟಿದ್ದೆ, ಬೆಂದಿದೆ ನೋಡೋಣ. ಬೆಂದಿದೆ. ಇವಾಗ ಇದನ್ನು ಸ್ವಲ್ಪ ಟರ್ನ್ ಮಾಡ್ಕೊಂಬಿಡೋಣ. ಇವಾಗ ಒಂದು ಮೇಲೊಂದು ಪ್ಲೇಟ್ ಹಾಕ್ಕೊಂಬಿಟ್ಟು ಟರ್ನ್ ಮಾಡೋಣ. ಇವಾಗ ತುಂಬ ಚೆನ್ನಾಗಿ ಬೆಂದಿದೆ, ಒಂದು ಸೈಡು ಹಾಕೋಣ. ಕೆಳಗೆ ಇಳಿಸಿದ್ದೀನಿ, ಸ್ವಲ್ಪ ಇದಾತು ಇದನ್ನು ಮಾಡೋಕ್ಕೆ ಇದೆ. ಇವಾಗ ಇನ್ನೊಂದು ಸೈಡನ್ನು ಬೇಯಕ್ಕೆ ಇಟ್ಬಿಡೋಣ. ಇವಾಗ ಎರಡು ಸೈಡ್ ಚೆನ್ನಾಗಿ ಬೆಂದಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ. ಪ್ಲೇಟಿಗೆ ಮತ್ತೆ ತೆಕ್ಕೊಂಬಿಡೋಣ. ಇದು ತುಂಬ ಚೆನ್ನಾಗಿ ಬೆಂದಿದೆ ಎರಡು ಸೈಡು. ವಾವ್, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ತುಂಬ ಚೆನ್ನಾಗಿ ಬಿಸಿನೇ ಇದೆ, ಕಟ್ ಮಾಡ್ಕೊಂಬಿಡೋಣ. ಇದು 3ರಿಂದ 4 ಜನಕ್ಕಾಗುತ್ತೆ, ಬ್ರೇಕ್ಫಾಸ್ಟಿಗಾಗಲಿ ಟೀ ಟೈಮ್ಗಾಗಲಿ. ತುಂಬಾ ತುಂಬಾ ಅದ್ಭುತ ಟೇಸ್ಟ್ ಇರುತ್ತೆ. ಅನ್ನದ ಐಟಮ್ಮು ಮತ್ತು ಚಪಾತಿ, ದೋಸೆ, ರೊಟ್ಟಿ ಈ ಥರನೇ ತಿಂದು ಬೇಜಾರಾದಾಗ ಈ ಥರ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಕಟ್ ಮಾಡಿದ್ದೀನಿ, ತೆಕ್ಕೊಂಬಿಡೋಣ. ಇದು 3 ಜನದಿಂದ 4 ಜನದವರೆಗೂ ಆಗುತ್ತಿದು. ಹೊಟ್ಟೆ ತುಂಬ ಆಗುತ್ತೆ, ಅದ್ಭುತ ಟೇಸ್ಟ್. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ತರಕಾರಿ ಇದ್ದರೆ ಯಾವ ತರಕಾರಿನೂ ಹಾಕ್ಕೋಬೋದು, ನವಿಲು ಕೋಸು ಇವೆಲ್ಲ ಇರ್ತಾವಲ್ಲ ಹಾಕ್ಕೋಬೋದು, ಕ್ಯಾಪ್ಸಿಕಮ್ ಎಲ್ಲ ಇನ್ನೂ ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಇಲ್ಲಿ ಬೆಳಗ್ಗೆ ದಿನ ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ, ಅನ್ನದ ಐಟಮ್ ತಿಂದು ಬೇಜಾರಾದಾಗ ಈ ಥರ ಒಂದು ರೆಸಿಪಿ ಮತ್ತು ಆರೋಗ್ಯಕರ ರೆಸಿಪಿ ಇದು. ಮಕ್ಕಳಿಂದ ದೊಡ್ಡೋರ್ವರೆಗೂ ತುಂಬ ಇಷ್ಟಪಟ್ಟು ತಿನ್ನೋಂಥ ಒಂದು ರೆಸಿಪಿ ಇದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.